Hi, welcome my YouTube channel. ನಾನಿವತ್ತು ನಿಮಗೆ ಉತ್ತಮ ಆರೋಗ್ಯಕ್ಕಾಗಿ ಹುರುಳಿ ಪಾಯಸ ಅಥವಾ ಹುರುಳಿ ಸಂಗಟಿ ಅಂತೇಳಿ ಉತ್ತರ ಕರ್ನಾಟಕ ಸ್ಪೆಷಲ್ಲಾಗಿ ಮಾಡ್ತಾರೆ. ಇದನ್ನು ನಾನು ನಿಮಗೆ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಇದು ನಮಗೆ ಬೆನ್ನೋವು, ಸೊಂಟದ ನೋವು, ಮೂಳೆಗಳು ಕಬ್ಬಿಣದ ಹಾಗೆ ಗಟ್ಟಿಯಾಗುತ್ತೆ ಮತ್ತು ಕಿಡ್ನಿ ಸ್ಟೋನ್ ಕೂಡ ಕರಗಿಸುತ್ತೆ ಅಂತ ಹೇಳ್ಬೋದು. ಮೊದಲಿಗೆ ಇದನ್ನು ನಾವು ಅರ್ಧ ಕಪ್ ಹುರುಳಿಕಾಳು ತಗೊಂಡು ಅದನ್ನು ರೋಸ್ಟ್ ಮಾಡ್ತಾ ಇರಬೇಕು. ಅದಕ್ಕೇನೂ ಸೇರಿಸೋದು ಬೇಕಾಗಿಲ್ಲ, ಅದು ಸ್ವಲ್ಪನೇ ಎಣ್ಣೆ ಅಂಶ ಬಿಡ್ತಾ ಹೋಗುತ್ತೆ. ಈ ರೀತಿ ಮಾಡ್ತಾ ನಾವು ರೋಸ್ಟ್ ಮಾಡಿ ಆದಮೇಲೆ ಏನು ಮಾಡಬೇಕಂದ್ರೆ, ಸೈಡಲ್ಲಿ ನಾವು ಮಿಕ್ಸರ್ ಜಾರ್ಗೆ ತಣದ ಮೇಲೆ ಹಾಕ್ಕೊಂಡು ಚೆನ್ನಾಗಿ, ಅಂದರೆ ಪುಡಿ ಬರೋ ರೀತಿಯಲ್ಲಿ ನಾವು ಗ್ರೈಂಡ್ಗೆ ಹಾಕ್ಕೋಬೇಕು, ಮಿಕ್ಸರ್ಗೆ ಹಾಕಬೇಕು. ನಾವು ಮಿಕ್ಸರ್ ಹಾಕಿದಾಗ ಅದು ಹಿಟ್ಟಿನ ರೂಪದಲ್ಲಿ ಬರಬೇಕು. ಇದಾದಮೇಲೆ ಮಿಕ್ಸರ್ ಜಾರಿಂದ ಅದನ್ನು ತೆಗೆದು ಒಂದು ಬಟ್ಲಿಗೆ ಹಾಕ್ಕೋಬೇಕು. ಇದರ ಎಲ್ಲ ಯೂಸಸ್ ಕೂಡ ಗೂಗಲಲ್ಲಿ ಸರ್ಚ್ ಮಾಡ್ಬೋದು ನೀವು ಬೇಕಂದರೆ. ನಾನಿಲ್ಲಿ ಒಂದು ಪ್ಯಾನಿಗೆ ಎರಡು ಲೋಟದಷ್ಟು ನೀರು ಹಾಕ್ತಾಯಿದ್ದೀನಿ. ನೀರು ಹಾಕಿ ಆದಮೇಲೆ ಇದು ಚೆನ್ನಾಗಿ ಕುದಿ ಬರಬೇಕು. ಜೊತೆಗೆ ಚಿಟಿಕೆ ಉಪ್ಪನ್ನು ಹಾಕ್ತಾಯಿದ್ದೀನಿ. ಸೈಡಲ್ಲಿ ಸ್ವಲ್ಪ ನೀರಿಗೆ ಈ ಹಿಟ್ಟು ಬಂದಿರುತ್ತಲ್ವ, ಆ ಹಿಟ್ಟನ್ನು ನೀರಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಯಾಕಂದರೆ ಡೈರೆಕ್ಟಾಗಿ ಅದಕ್ಕೆ ಹಾಕೋದ್ರಿಂದ ಗಟ್ಟಿ ಗಟ್ಟಿಯಾಗಿ ಬರುತ್ತೆ. ಆ ರೀತಿ ಬಂದರೆ ನಮಗೆ ಕುಡಿಲಿಕ್ಕೆ ಸರಿ ಹೋಗಲ್ಲ, ಬಾಯಿಗೆಲ್ಲ ಗಂಟು ಗಂಟೆ ರೂಪದಲ್ಲಿ ಸಿಗುತ್ತೆ. ಈ ರೀತಿ ನಾವು ಮೊದಲೇ ಹಿಟ್ಟನ್ನು ಸ್ವಲ್ಪ ನೀರನ್ನು ಹಾಕಿ ಕಲಕಿಸಿ ಚೆನ್ನಾಗಿ ಮಿಕ್ಸ್ ಮಾಡೋದ್ರಿಂದ ಯಾವುದೇ ರೀತಿ ಗಂಟು ಬೀಳೋದಿಲ್ಲ, ಪ್ಲೈನಾಗಿ ಬರುತ್ತೆ. ಇದನ್ನು ನಾವು ಈ ರೀತಿ ಮಾಡ್ಕೊಂಡಾದ್ಮೇಲೆ ಆ ಕುದೀತಾ ಇರುವಂಥ ನೀರಿಗೆ ಹಾಕಿಬಿಟ್ಟು ಮಿಕ್ಸ್ ಮಾಡಬೇಕು. ಅದನ್ನು ಒಂದು ಸ್ಪೂನಲ್ಲಿ ತಿರುಗಿಸ್ತಾ ಇರಬೇಕು, ಗಂಟು ಬೀಳದೆ ಇರೋ ರೀತಿಯಲ್ಲಿ. ಇದನ್ನು ನಾವು ಕುಡಿಯೋದ್ರಿಂದ ಶುಗರ್ ಲೆವೆಲ್ ಕಡಿಮೆ ಮಾಡಿ ಮಾಡುತ್ತೆ ಅಂತಲೂ ಕೂಡ ಹೇಳ್ಬೋದು. ಇದರಲ್ಲಿ ನೀರು, ಚಿಟಿಕೆ ಉಪ್ಪು, ಬೆಲ್ಲ ಕೂಡ ಸೇರಿಸ್ಬೇಕು. ಹುರುಳಿ ಹಿಟ್ಟು ಇದರಲ್ಲಿ ಹುರುಳಿ ಹಿಟ್ಟಲ್ಲಿ ಇದರಲ್ಲಿ ಕಾಳು ಮೆಣಸು ಪುಡಿ ಹಾಕ್ತಾರೆ, ಮತ್ತು ತುಪ್ಪ ಕಂಪಲ್ಸರಿ ಹಾಕಬೇಕು, ಯಾಕೆಂದರೆ ಅದಕ್ಕೆ ರುಚಿಯನ್ನು ಕೊಡುತ್ತೆ. ಒಣ ಶುಂಠಿನೂ ಕೂಡ, ಒಣ ಶುಂಠಿ ಪೌಡರ್ ಕೂಡ ಹಾಕಬೇಕು. ಮಕ್ಕಳಿಗೆ ಶೀತ, ಕೆಮ್ಮು, ನೆಗಡಿ ಆಗೋದನ್ನು ಕಡಿಮೆ ಮಾಡುತ್ತೆ ಈ ರೀತಿ ಒಣ ಶುಂಠಿ ಪೌಡರು ಮತ್ತು ಕಾಳು ಮೆಣಸಿನ ಪೌಡರ್ನು ಕೂಡ ಹಾಕೋದ್ರಿಂದ ಮಕ್ಕಳಿಗೆ ಶೀತ, ಕೆಮ್ಮು, ನೆಗಡಿ ಈ ಥರ ಆಗೋದು ಕೂಡ ಇದು ಕಡಿಮೆ ಮಾಡುತ್ತೆ ಅಂತ ಹೇಳ್ಬೋದು. ಇದ್ರ ಜೊತೆ ನಾವು ಹಾಲನ್ನು ಸೇರಿಸ್ಕೋಬೇಕು. ಹಾಲು ಇಷ್ಟ ಇರೋರು ಸೇರಿಸ್ಕೋಬೋದು, ಇಲ್ಲ ಹಾಗೇ ಕೂಡ ಕುಡಿಬೋದು. ಬೇಡ ಅನ್ನೋರು ಬೇಡ, ಸ್ಕಿಪ್ ಮಾಡ್ಬೋದು. ಓಕೆನಾ? ನೀವು ಇದನ್ನು ಗೂಗಲಲ್ಲೂ ಕೂಡ ಸರ್ಚ್ ಮಾಡ್ಬೋದು, ಏನೆಲ್ಲ ಉಪಯೋಗ ಇದೆ ಅಂತ ಹೇಳಿ ನೋಡ್ಬೋದು. Thanks for watching. ಧನ್ಯವಾದಗಳು.